ವಿನಯ್.
ವಿನಯ್ ಅಂತ ಅಧಿಕಾರಿ.
ವಿನಯ್ ವೆಂಕಟೇಶ್ ಅಂತ ನಮ್ಗೆ ಗೊತ್ತಾಗಲ್ಲ ಸರಿಯಾಗಿ.
ಏನ್ ಕೆಲ್ಸ ಕೊಟ್ಟಿದ್ರಿ ಲಂಚ? ಏನು ಕೊಟ್ಟಿದ್ರಿ 1.5 ಲಕ್ಷ?
ಇದು ಕಂದಾಯ ಟ್ಯಾಕ್ಸ್. ಖಾತೆ.
ಖಾತೆಗ?
ಖಾತೆಗೆ, ಆ ಖಾತೆ ಮಾಡಿಕೊಡಕ್ಕೆ.
ಅಧಿಕಾರಿಗಳ ಅಥವಾ ಗೊತ್ತಿರೋರ ಯಾರು? ವೆಂಕಟೇಶ್ ವಿನಯ್ ಯಾರು?
ಕೆಲಸ ಮಾಡೋರಲ್ಲಿ ಟ್ಯಾಕ್ಸ್ಗನ್ನ ತಕೊಳ್ಳೋರು.
ಬಿಬಿಎಂಪಿ ಅವರೇನಾ?
ಬಿಬಿಎಂಪಿ ಅವರೇ.
ಏನೋ ರೆಸಿಪ್ಟ್ ಗಿಸಿಪ್ಟ್ ಏನಾದ್ರು ಕೊಟ್ಟಿದಾರಾ?
ಯಾರು?
ಅವರು ದುಡ್ಡು ಇಸ್ಕೊಂಡ್ಮೇಲೆ?
ದುಡ್ಡು ಇಸ್ಕೊಂಡ್ಮೇಲೆ ಅವ್ರೇನು ರೆಸಿಪ್ಟ್ ಕೊಟ್ಟಿಲ್ಲ, ನಾವೇ ಬಾಯ್ ಬಾಡ್ಕೊಳ್ತಾ ಇದ್ದೀವಿ.
ಎಷ್ಟು ದಿನ ಆಯ್ತು ದುಡ್ಡು ಕೊಟ್ಟು? ಎಷ್ಟು ದಿನ ಆಯ್ತು?
1.5 ವರ್ಷ ಆಯ್ತು. ಏನೋ ಡಿಕೆ ಶಿವಕುಮಾರ್ ಅವ್ರು ಬರ್ತಾರೆ ಅಂತೇಳಿ ಇವತ್ತು ಅಪ್ಲಿಕೇಶನ್ ಬರ್ಕೊಂಡು ಅವ್ರಿಗೆ ತಿಳ್ಸೋಣ ಅಂತ ಬಂದ್ವಿ.
ಡಿಕೆ ಶಿವಕುಮಾರ್ ಅವ್ರಿಗೆ ಅರ್ಜಿ ಕೊಡೋಕೆ ಮುಂಚಿತವಾಗಿ ಯಾರು ಕೊಡ್ಲಿಲ್ವಾ ನೀವು? ದೂರ್ ಕೊಡ್ಲಿಲ್ವಾ?
ದೂರ್ ಕೊಟ್ರೆ ಹೋದ್ರು ಹೋಗ್ಲಿ, ಹೋಗಮ್ಮ, ಪರವಾಗಿಲ್ಲ.
ಯಾರು ಕೊಟ್ಟಿದ್ರಿ?
ವಿನಯ್ ವೆಂಕಟೇಶ್ ಅಂತ.
ಅಲ್ಲಮ್ಮ, ದೂರ್ ಯಾರು ಕೊಟ್ರಿ ಅದಕ್ಕೂ ಮೊದಲು?
ಬೇರೆ ಕಂಪ್ಲೇಂಟ್ ಯಾರು ಮಾಡಿ ಯಾರಿಗೆ ಕೊಟ್ಟಿದ್ರಿ?
ದುಡ್ಡು ಇಸ್ಕೊಂಡ್ರೆ ಅಂತ
ವಿನಯ್
ಕಂಪ್ಲೇಂಟ್ ಯಾರಿಗೂ ಹೇಳಿಲ್ಲ.
ಯಾರಿಗೆ ಹೇಳಿದ್ರಿ?
ಇನ್ನ ಬಂದ್ಬಿಟ್ಟು ಅವ್ರೇನು ಇವತ್ತು ಹೋಗಿ ಹೇಳಿದ್ರೆ ನಾಳೆ
MLAಗೆ ಅಥವಾ ಯಾರಿಗಾನ ಕೊಟ್ಟಿದ್ರ ಅಂತ?
ಕೊಟ್ಟಿದ್ದಾರೆ.
ಸಿಕ್ಕಿದ್ರೆ ಸಿಕ್ಕಿದ್ರು, ಇಲ್ದ್ರೆ ಇಲ್ಲ. ನಮ್ಮಂತ ಬಡವ್ರ ಬಗ್ಗರು 300 ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗಿ ಆಟೋ ಗೀಟೋ ಮಾಡ್ಕೊಂಡು ಸಿಕ್ಕಲ್ಲ ಅಂತ ಹೇಳಿದ್ರೆ ನಾವೇ ಯಾರನ್ನ ಹೋಗಿ ಇದು ಮಾಡೋದು?
ಡಿ.ಕೆ. ಶಿವಕುಮಾರ್ ಏನ್ ಹೇಳಿದ್ರು?
ಅವರು ಇವಾಗ ಇಮ್ಮಿಡಿಯೇಟ್ಲಿ ಕಂಪ್ಲೇಂಟ್ ಇದು ಮಾಡಕ್ ಹೇಳಿದ್ರು ಪುಣ್ಯಾತ್ಮರು.